ನೋಡಿ, ನಮ್ಮೆಲ್ಲ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮ Target forty ಸೀರೀಸನ್ನು ಮತ್ತೊಂದು ಸುಲಭವಾಗಿರ್ತಕ್ಕಂಥ ಅಧ್ಯಾಯ ನಿರ್ದೇಶಾಂಕ ರೇಖಾಗಣಿತ ಅಧ್ಯಾಯದ ಮೇಲೆ ಪ್ರಾರಂಭ ಮಾಡ್ತಾ ಇದ್ದೀನಿ. ಆರಂಭಕ್ಕೆ ಯಾವ ರೀತಿ ಪ್ರಶ್ನೆಗಳು ಬಂದಿದ್ದಾವೆ ಅಂತ ನೋಡೋಣ. ಆ, ದೂರದ ಸೂತ್ರ, ಅಲ್ಲಿ ಎರಡು ರೀತಿ ದೂರದ ಸೂತ್ರ ಬರ್ತದೆ ನಿಮ್ಗೆ. ಆ, ಮೊದಲನೇದು, ನಿಮ್ಮ ನಿರ್ದೇಶಾಂಕ ವ್ಯವಸ್ಥೆಯಲ್ಲಿ ಈ ಮೂಲ ಬಿಂದು ಐತಲ್ಲ, ಇದಕ್ಕೇನಂತ ಕರಿತೀರಿ ನೀವು? ಎಕ್ಸ್ ಅಕ್ಷ ಮತ್ತು ವಾಯ್ ಅಕ್ಷ ಸಂಧಿಸ್ತಕ್ಕಂಥ ಬಿಂದು ಮೂಲ ಬಿಂದು. ಮೂಲ ಬಿಂದುವಿನಿಂದ ಎಲ್ಲೋ ಒಂದ್ ಕಡೆ ಬಿಂದು ಯಾವುದೇ ಒಂದು ಚತುರ್ಥಕದಲ್ಲಿ ಇರಲಿ, ನಾ ಮೊದಲನೇ ಚತುರ್ಥಕದಾಗ ತಗೋತೀನಿ, ಪಿ ಅಂತಕ್ಕಂಥ ಬಿಂದು ಎಕ್ಸ್ ಕಾಮ ವಾಯ್ ಐತಂದ್ರ ಅವಾಗ ಮೂಲ ಬಿಂದುವಿನಿಂದ ಯಾವುದೇ ಬಿಂದು ಪಿ ಆಫ್ ಎಕ್ಸ್ ವೈಗೆ ಇರ್ತಕ್ಕಂಥ ದೂರ ಒ ಪಿ ಈಕ್ವಲ್ ಟು ನೀವು ಕಲ್ತಿರ್ತಕ್ಕಂಥ ಸೂತ್ರ ಏನದಂದ್ರ ವರ್ಗಮೂಲ X square plus Y square. ಈ ಒಂದು ಸೂತ್ರವನ್ನು ನೀವೆಲ್ಲ ಕಲ್ತಿದ್ದೀರಿ. ಇದನ್ನು ಆಧರಿಸಿ ಸುಮಾರು ಸಮಸ್ಯೆಗಳನ್ನ ನಾವಿಲ್ಲಿ ತಗೊಂಡಿದ್ವಿ, ಸ್ವಲ್ಪ ಗಮನಿಸ್ರಿ. ಮೊದಲನೇ ಪ್ರಶ್ನೆ ಏನದ ನೋಡ್ರಿ, ಮೂಲ ಬಿಂದುವಿನಿಂದ ಪಿ ಆಫ್ ತ್ರೀ ಫೋರ್ ದೂರ ಕಂಡುಹಿಡಿಯಿರಿ ಅಂತಕ್ಕಂಥ ಪ್ರಶ್ನೆ ಇದೆ. ಕೊಟ್ಟಿರ್ತಕ್ಕಂಥ ಬೆಲೆ ಪಿ ಈಕ್ವಲ್ ಟು ಎಷ್ಟೈತಿ ಇಲ್ಲಿ? ಮೂರು ಕಾಮ ನಾಲ್ಕು ಬರಿಬೇಕೆಲ್ಲರೂ, ಮೂರು ಕಾಮ ನಾಲ್ಕು. ಇಲ್ಲಿ ಎಕ್ಸ್ ಅಂದ್ರ ಮೂರಾಗ್ತದ, ಆಮೇಲೆ ವಾಯ್ ಅಂದ್ರೆ ಎಷ್ಟಾಗ್ತದ? ನಾಲ್ಕು ಆಗ್ತದ. ನೇರವಾಗಿ ನೀವು ಏನ್ ಬರೀದು ಅಂದ್ರೆ ಸೂತ್ರ ಬರೀದು. ಏನಂತ ಬರಿಬೇಕು? ಮೂಲ ಬಿಂದುವಿನಿಂದ ಐತೆ, ಅದಕ್ಕೆ ಒ ಪಿ ಅಂತ ಬರಿಬೇಕು. ಓ ಅಂದ್ರೆ ಒರಿಜಿನ್, ಮೂಲ ಬಿಂದು. ಒ ಪಿ ಈಕ್ವಲ್ ಟು ವರ್ಗಮೂಲ X square plus Y square, ವರ್ಗಮೂಲ X square plus Y square, ವರ್ಗಮೂಲ ಚಿಹ್ನೆ ಹಾಕ್ರಿ. ಆಮೇಲೆ ಎಕ್ಸ್ ಬೆಲೆ ಎಷ್ಟೈತಿ ನೋಡ್ರಿ, ಮೂರಿದೆ, ಮೂರರ ವರ್ಗ. ಆಮೇಲೆ ವಾಯ್ ಬೆಲೆ ಎಷ್ಟೈತಿ? ನಾಲ್ಕಿದೆ, ನಾಲ್ಕರ ವರ್ಗ. ಮೂರರ ವರ್ಗ ಎಷ್ಟಾಕತಿ? ಮೂರು ವರ್ಗ ಮೂರು ಒಂಬತ್ತು. ಆಮೇಲೆ ನಾಲ್ಕರ ವರ್ಗ ಹದಿನಾರು. ಎರಡನ್ನು ಕೂಡಿಸಿದ್ರೆ ಬರ್ತಕ್ಕಂಥ ಬೆಲೆ ಎಷ್ಟು? ಇಪ್ಪತ್ತೈದು. ಈಗ ಇಪ್ಪತ್ತೈದರ ವರ್ಗಮೂಲ ಎಷ್ಟು? ಐದು. ಇದು ದೂರ ಇದೆ, ಅದಕ್ಕೆ ಏನ್ ಮಾಡ್ರಿ ಅಂದ್ರೆ ಜನರಲ್ ಆಗಿ ಮಾನಗಳು ಅಂತ ಬರೀರಿ. ಇಲ್ಲೇನ್ ಸೆಂಟಿಮೀಟರ ಮೀಟರ ಏನ್ ಬರೀದ್ ಬೇಡ, ಐದು ಮಾನಗಳು ಅಂತ ಬರೀರಿ. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಇಂಥದ್ದ ಪ್ರಶ್ನೆಗಳನ್ನೀಗ ಮಾಡ್ತಾ ಸಾಗೋಣ. ಒಂದು ಸುಮಾರು ಒಂದು ಐದಾರು ಸಮಸ್ಯೆಗಳನ್ನ ತಗೊಂಡಿರ್ಬೇಕು. ಎರಡನೇ ಪ್ರಶ್ನೆ ಏನಿದೆ ನೋಡಿ, ಇಲ್ಲಿ ಪಿ ಬಿಂದು ಎಷ್ಟದ? ಸಿಕ್ಸ್ ಕಾಮ ಏಟ್ ಅದ. ಪಿ ಈಕ್ವಲ್ ಟು ಎಷ್ಟದ? ಸಿಕ್ಸ್ ಕಾಮ ಏಟ್ ಅದ. ಮೂಲ ಬಿಂದುವಿನಿಂದನ ಈ ಬಿಂದು ಸಿಕ್ಸ್ ಏಟ್ ಅನ್ನ ದೂರವನ್ನ ಕಂಡುಹಿಡಿಬೇಕಾಗೈತೆ. ಅಂದ್ರೆ ಎಕ್ಸ್ ಆರ್ ಅಂತ ಭಾವಿಸ್ಕೋಬೇಕು, ವಾಯ್ ಎಂಟದ. ಒ ಪಿ ಸೂತ್ರ ಬರೀರಿ, ಬಹಳ ಸರಳ ಅದ, ಕ್ವಿಕ್ಲಿ ಮಾಡ್ರಿ, ಭಾಳ ಟೈಮ್ ತಗೋಬೇಡ್ರಿ. X square plus Y square, X square plus Y square ಸೂತ್ರ O P equal to root X square plus Y square. X ಅನ್ನ ಬೆಲೆ ಆರು, ಆರರ ವರ್ಗ. ಆಮೇಲೆ ವಾಯ್ ಅಂದ್ರೆ ಎಷ್ಟು? ಎಂಟು, ಎಂಟರ ವರ್ಗ. ಆರರ ವರ್ಗ ಮೂವತ್ತಾರು, ಎಂಟರ ವರ್ಗ ಎಷ್ಟು? ಅರವತ್ನಾಲ್ಕು. ಮೂವತ್ತಾರು ಮತ್ತು ಅರವತ್ನಾಲ್ಕು ಕೂಡಿಸಿದ್ರೆ ಒಂದು ನೂರು. ಒಂದು ನೂರರ ವರ್ಗಮೂಲ ಗೊತ್ತಿರ್ಬೇಕು ನಿಮಗೆ, ಹತ್ತು ಅನ್ನೋದು ಗೊತ್ತದ. ಹಾಗಾಗಿ ಆ, ಮೂಲ ಬಿಂದುವಿನಿಂದ ಕೊಟ್ಟಿರ್ತಕ್ಕಂಥ ಬಿಂದು ಆರು ಎಂಟರ ದೂರ ಎಷ್ಟು ಅಂದ್ರೆ ಹತ್ತು ಮಾನಗಳು ಅಂತ ನೋಡ್ತೀವಿ.
ಇಂಥದ್ದೇ ಮತ್ತೆ ಪ್ರಶ್ನೆ ಮುಂದುವರ್ಸೋಣ. ಮುಂದಿನ ಪ್ರಶ್ನೆಯನ್ನು ಗಮನಿಸ್ರಿ. ಐದು ಮೈನಸ್ ಹನ್ನೆರಡು ಅದ, ಐದು ಮೈನಸ್ ಹನ್ನೆರಡು ಅದ ಅಂದ್ರೆ ಪಿ ಈಕ್ವಲ್ ಟು ಐದು ಕಾಮ ಮೈನಸ್ ಹನ್ನೆರಡು, ಮೈನಸ್ ಹನ್ನೆರಡು. ಎಕ್ಸ್ ಅಂದ್ರೆ ಐದು ತಗೋಬೇಕು, ವೈ ಅಂದ್ರೆ ಮೈನಸ್ ಹನ್ನೆರಡು ತಗೋಬೇಕು. ಬರ್ಕೊಂಡ್ರಿ ಬಿಂದು. ಓ ಪಿ ಸೂತ್ರ ಬರ್ಕೋರಿ ಎಲ್ಲರೂ. O P equal to O P equal to ವರ್ಗಮೂಲ X square plus Y square. O P equal to ವರ್ಗಮೂಲ X square plus Y square. Under root X ಅನ್ನ ಬೆಲೆ ಐದಿದೆ, ಐದರ ವರ್ಗ, ವೈ ಬೆಲೆ ಎಷ್ಟೈತಿ ಮೈನಸ್ ಹನ್ನೆರಡು ಐತೆ. ಅದು ಬ್ರಾಕೆಟ್ ಹಾಕಿ ಹನ್ನೆರಡು ಬರೆದು ವರ್ಗ ಇಡ್ರಿ. ಮೂಲ ಚಿಹ್ನೆ ಒಳಗಡೆ ಇದೆಲ್ಲ, ಮೂಲ ಚಿಹ್ನೆ ಒಳಗಡೆ. ಆಮೇಲೆ ಐದರ ವರ್ಗ ಇಪ್ಪತ್ತೈದು, ಹನ್ನೆರಡರ ವರ್ಗ ಒಂದೂರ ನಲ್ವತ್ನಾಲ್ಕು, ಮೈನಸ್ ಇನ್ ಎಲ್ಲೋತು ಮೈನಸ್ ಇಂಟು ಮೈನಸ್ ಅಂದ್ರೆ ಪ್ಲಸ್ ಆಕೈತಿ ವರ್ಗ ತಗೊಳ್ಳೋದ್ರಿಂದ. ಇನ್ನು ಒಂದೂರ ಅರವತ್ತೊಂಬತ್ತು ಎರಡು ಕೂಡಿಸಿದ್ರ ಒಂದೂರ ಅರವತ್ತೊಂಬತ್ತು ಯಾವ ಸಂಖ್ಯೆಯ ವರ್ಗ ವರ್ಗ ಹದಿಮೂರರ ವರ್ಗ. ಹಾಗಾಗಿ ಇದ್ರ ವರ್ಗಮೂಲ ಎಷ್ಟು ಬರ್ತದೆ? ಹದಿಮೂರು ಬರ್ತದೆ. ಆದ್ದರಿಂದ ಕೊಟ್ಟಿರ್ತಕ್ಕಂಥ ಬಿಂದು ಮೂಲ ಬಿಂದುವಿನಿಂದ ಹದಿಮೂರು ಮಾನಗಳಷ್ಟು ದೂರ ಇದೆ, ಹದಿಮೂರು ಮಾನಗಳಷ್ಟು ದೂರ ಇದೆ ಅನ್ನೋದನ್ನ ನೋಡ್ತೀವಿ. ನೆಕ್ಸ್ಟ್ ಕ್ವಶನ್ ಸೇಮ್ ಮತ್ತೆ ಪಿ ಈಕ್ವಲ್ ಟು ಬರ್ಕೊಡ್ರಿ ಮೈನಸ್ ಮೂರು ಕಾಮ ನಾಲ್ಕು, ಆಗಲೇ ಪ್ಲಸ್ ತ್ರೀ ಕಾಮ ಫೋರ್ ಬಂದೈತೆ ನೋಡ್ರಿ, ಅಷ್ಟೇ ಉತ್ತರ ಬರ್ತೈತಿ. ಇದು ಕೂಡ ಎಕ್ಸ್ ಈಕ್ವಲ್ ಟು ಮೂರು ಆಗ್ತದ, ವೈ ಈಕ್ವಲ್ ಟು ನಾಲ್ಕು ಆಗ್ತದ. ಒ ಪಿ ಸೂತ್ರ ವರ್ಗಮೂಲ X square plus Y square. ಬೇಗ ಬರಿಬೇಕು, ರಿಪಿಟೇಷನ್ ಐತಿ, ಇದು ಸೇಮ್ ಟೈಪ್ ಐತಿ, ಒಂದ ಚಿಹ್ನೆ ಬದಲಾವಣೆ ಐತಿ. Under root X square plus Y square, ಎಕ್ಸ್ನ ಬೆಲೆ ಮೈನಸ್ ಮೂರು, ಮೈನಸ್ ಮೂರರ ವರ್ಗ, ಆಮೇಲೆ ವಾಯ್ನ ಬೆಲೆ ನಾಲ್ಕಿದೆ, ನಾಲ್ಕರ ವರ್ಗ, ಮೂಲ ಚಿಹ್ನೆ ಒಳಗಡೆ ಆಗ್ಬೇಕಿದೆಲ್ಲ. ಆಮೇಲೆ ಮೂರರ ವರ್ಗ ಒಂಬತ್ತು, ವರ್ಗಮೂಲ ಒಂಬತ್ತು, ನಾಲ್ಕರ ವರ್ಗ ಎಷ್ಟು? ಹದಿನಾರು. ಹದಿನಾರಕ್ಕೆ ಒಂಬತ್ತು ಕೂಡಿಸ್ರೆ ಎಷ್ಟು ಬರ್ತದ? ಹದಿನೈದು ಬರಲ್ಲಪ್ಪ, ಇಪ್ಪತ್ತೈದು ಬರ್ತದ. ಒ ಪಿ ಈಕ್ವಲ್ ಟು ಇಪ್ಪತ್ತೈದು, ಆ ವರ್ಗಮೂಲ ಇಪ್ಪತ್ತೈದು ಅಂದ್ರೆ ಇದ್ರ ಬೆಲೆ ಎಷ್ಟು? ಐದು ಮಾನಗಳು ಅಂತ ಬರೀರಿ. ಇಲ್ಲಿಗೆ ಈ ಪ್ರಶ್ನೆಗೆ ಲೆಕ್ಕಾಚಾರ ಮುಗೀತು. ಬಹಳ ಸುಲಭ ಇದೆ, ಅದನ್ನೇ ರಿಪೀಟ್ ಮಾಡೋದಿದೆ. ಮುಂದಿನ ಪ್ರಶ್ನೆ ನೋಡ್ರಿ, ಮೈನಸ್ ಮೂರು ಮತ್ತು ಐದು ಇದೆ. ಪಿ ಈಕ್ವಲ್ ಟು ಎಷ್ಟು ಬರ್ಕೊಡ್ರಿ? ಮೈನಸ್ ಮೂರು ಕಾಮ ಐದಿದೆ. ಇಲ್ಲಿ ಎಕ್ಸ್ ಅಂದ್ರೆ ಮೈನಸ್ ಮೂರು, ವೈ ಅಂದ್ರೆ ಐದು, ಮೈನಸ್ ಮೂರು ಐದು. ಈಗ O P equal to O P equal to ವರ್ಗಮೂಲ X square plus Y square, ವರ್ಗಮೂಲ X square plus Y square, ಮೂಲ ಚಿಹ್ನೆ ಹಾಕೋಣ. ಮೈನಸ್ ಮೂರರ ವರ್ಗ ಮೈನಸ್ ಮೂರರ ವರ್ಗ ಪ್ಲಸ್ ಎಷ್ಟರ ವರ್ಗ? ಐದರ ವರ್ಗ.
ಮೈನಸ್ ಮೂರರ ವರ್ಗ ಪ್ಲಸ್ ಐದರ ವರ್ಗ. ಮೈನಸ್ ಮೂರರ ವರ್ಗ ಎಷ್ಟು? ಒಂಬತ್ತು. ಐದರ ವರ್ಗ ಎಷ್ಟು? ಇಪ್ಪತ್ತೈದು. ಇಪ್ಪತ್ತೈದಕ್ಕೆ ಒಂಬತ್ತನ್ನು ಕೂಡಿಸ್ರಿ, ಮೂವತ್ನಾಲ್ಕು. ಪೂರ್ಣ ವರ್ಗ ಸಂಖ್ಯೆ ಅಲ್ಲ, ಆ ಕಾರಣಕ್ಕೋಸ್ಕರ ಅದನ್ನ ಹಂಗ ಬರೀರಿ. ವರ್ಗಮೂಲ ಮೂವತ್ನಾಲ್ಕು ಮಾನಗಳು ಅಂತ ಹಾಗೆ ಇಟ್ಬಿಡೋಣ. ಓಪಿನ ಬೆಲೆ. ಮುಂದಿನ ಒಂದು ಪ್ರಶ್ನೆ, ಮೂಲ ಬಿಂದುವಿನಿಂದ ಪಿ ಆಫ್ ಎ ಬಿನ ದೂರ ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ ಐತಿ. ಪಿ ಅಂದ್ರ ಎ ಕಾಮ ಬಿ ಅಂತ ಕೊಟ್ಟಿದ್ದಾನೆ. ಇಲ್ಲಿ ಎ ಬಿ ಐತ್ರಿ, ಎಲ್ಲಿ ಬೆಲೆನೇ ಇಲ್ಲ, ಹೆಂಗ್ ಕಂಡುಹಿಡಿದ್ರಿ? ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಎಕ್ಸ್ ವೈ ಬದಲಿ ಎ ಬಿ ಐತಿ ಅಷ್ಟ. ಒ ಪಿ ಈಕ್ವಲ್ ಟು ಸೂತ್ರ ಬರೆದ್ಬಿಟ್ರೆ ಮುಗೀತು. Root x square plus y square ಸೂತ್ರ ಐತಿ ನಿಮ್ಗೆ. X square plus y square ನೀವು ಸೂತ್ರ ನೀವು ಹಿಂಗೆ ರೂಢಿ ಮಾಡ್ಕೊಂಡಿದ್ದೀರಾ. ಎಕ್ಸ್ ಬದಲಿ ಎ ಐತಿ, ವೈ ಬದಲಿ ಬಿ ಐತಿ ಅಂದ್ರೆ ಇದು a square plus b square ಆಗ್ಬೇಕು. ಇಷ್ಟ, ಮತ್ತೇನಿಲ್ಲ ಇದ್ರೊಳಗೆ, ಸುಲಭ ಇದೆ. ಇನ್ನು ಇದು ಒಂದನೇ ಪ್ರಕಾರ ಇಲ್ಲಿ. ಇನ್ನು ಎರಡನೇ ಪ್ರಕಾರದ್ದು ಎಕ್ಸ್ ಅಕ್ಷದಿಂದ ಮತ್ತು ವೈ ಅಕ್ಷದಿಂದ ದೂರವನ್ನು ಕಂಡುಹಿಡಿದ್ರ ಮೇಲೆ ಮುಂದುವರ್ಸೋಣ. ನೋಡ್ರಿ, ಮುಂದಿನ ಪ್ರಶ್ನೆ, ಎಕ್ಸ್ ಅಕ್ಷದಿಂದ ಮೈನಸ್ ಎಂಟು ಮೂರು ಬಿಂದುವಿಗೆ ನಾವು ಏನ್ ಮಾಡ್ಬೇಕಾಗೈತಿ? ದೂರವನ್ನು ಕಂಡುಹಿಡಿಬೇಕಾಗೈತಿ. ನಾವು ನೇರವಾಗಿ ಅದು ನೋಡಿದ ತಕ್ಷಣ ಹೇಳ್ಬೋದು ಎಷ್ಟು ದೂರ ಅಂತ ಹೇಳಿ. ಆದ್ರೂ ಒಂದು ರಫ್ ಡಯಾಗ್ರಾಮ್ ಹಾಕಿ ನಿಮ್ಗೆ ಹೇಳ್ತೀನಿ, ಲಕ್ಷ ಕೊಡ್ರಿ. ಅಪ್ರಾಕ್ಸಿಮೇಟ್ಲಿ ಹಾಕೋನು. ಇದು ನಿಮ್ಮದು ಎಕ್ಸ್ ಅಕ್ಷ, ಇದು ವೈ ಅಕ್ಷ, ಹೌದಾ ಇಲ್ಲ? ಎಕ್ಸ್ ಅಕ್ಷದ ಮೇಲೆ ಮೈನಸ್ ಎಂಟು ಅಂದ್ರೆ ಎಲ್ಲಿ ಬರ್ಬೇಕದು? ಎಕ್ಸ್ ಅಕ್ಷದ ಮೇಲೆ ಮೈನಸ್ ಎಂಟು ಅಂದ್ರೆ ಈ ಕಡೆ ಎಲ್ಲೋ ಬರ್ಬೇಕು. ಇದು ಮೈನಸ್ ಎಂಟು ಐತೆ ತಿಳ್ಕೊರಿ. ಆಮೇಲೆ ವಾಯ್ದ ಮೇಲೆ ಮೂರು ಅಂದ್ರೆ ಎಲ್ಲಿ? ವಾಯ್ದ ಮೇಲೆ ಎಷ್ಟು? ಮೂರು ಅಂದ್ರೆ ಎಲ್ಲಿ ಬರ್ತೈತೆ ಹೇಳ್ರಿ? ಒಂದು, ಎರಡು, ಮೂರು ಅಪ್ರಾಕ್ಸಿಮೇಟ್ಲಿ ಇಲ್ಲಿ ತಗೊಳ್ಳೋಣ. ಇದು ಮೂರು ನಿಮ್ಗೆ. ಎಕ್ಸ್ ಅಕ್ಷದ ಮೇಲೆ ಮೈನಸ್ ಎಂಟ, ವಾಯ್ದ ಮೇಲೆ ಮೂರು, ಇವೆರಡು ಎಲ್ಲಿ ಸಂಧಿಸ್ತಾವಲ್ಲ ಈ ಬಿಂದು ತಗೋಬೇಕು ನಾವು. ಇದೆಷ್ಟಾಕೈತೆ ನಮ್ಗೆ? ಮೈನಸ್ ಎಂಟು ಕಾಮ ಪ್ಲಸ್ ಮೂರು. ನೋಡ್ರಿ, ಯಾವ ಅಕ್ಷದಿಂದ ಇರ್ತಕ್ಕಂಥ ದೂರವನ್ನು ಕೇಳಿದಾರ ಅವರ? ಎಕ್ಸ್ ಅಕ್ಷದಿಂದ ಇರ್ತಕ್ಕಂಥ ದೂರವನ್ನು ಕೇಳಿದಾರೆ. ಇದು ನಿಮ್ ತಿಳುವಳಿಕೆ ಹೇಳತ್ತೇನೆ, ಇದು ನೋಡಿದ ತಕ್ಷಣ ಹೇಳಕ್ ಬರ್ತೈತಿ ಉತ್ತರ. ಎಕ್ಸ್ ಅಕ್ಷದಿಂದ ಇರ್ತಕ್ಕಂಥ ದೂರ ಅಂದ್ರೆ ನೋಡ್ರಿ, ಈ ದೂರ ಆತ ಇಲ್ಲ ಇದು ನಿಮ್ಮ ನಿರ್ದೇಶಾಂಕ ವ್ಯವಸ್ಥೆಯ ನಾಲೆಜ್ ಪ್ರಕಾರ. ಇದು ಎಷ್ಟು ಯೂನಿಟ್ ಇದು? ಇದು ನೋಡ್ರಿ, ಇದು ಎಷ್ಟು ಯೂನಿಟ್ ಐತಿ? ಮೂರು ಯೂನಿಟ್ ಐತಿ. ಆಮೇಲೆ ಇದು ಎಷ್ಟೈತಿ? ಎಂಟು ಐತಿ. ಎಂಟು ಅದ್ ದೂರ ಹೇಳ್ಬೇಕಂದ್ರೆ ಎಂಟು ಯೂನಿಟ್ ಹೇಳೋದು, ಮೈನಸ್ ಅದು ನಿಮ್ಮ ಚತುರ್ಥಕದ ಚಿಹ್ನೆ ಪ್ರಕಾರ ಬರ್ತೈತಿ. ಆದ್ರೆ ದೂರ ಹೇಳುವಾಗ ಧನಾತ್ಮಕವಾಗಿ ಹೇಳ್ಬೇಕು ನಾವು. ಇಲ್ಲಿ ನೋಡ್ರಿ, ಎಕ್ಸ್ ಅಕ್ಷದಿಂದ ಇರುವ, ಇದು ನಿಮ್ಗೆ ಎಕ್ಸ್ ಅಕ್ಷ, ಇದು ನಿಮ್ಗೆ ಎಕ್ಸ್ ಅಕ್ಷ. ಈ ಬಿಂದು ಎಕ್ಸ್ ಅಕ್ಷದಿಂದ ಇರುವ ದೂರ ಎಷ್ಟು ಬಂತ ಹೇಳ್ರಿ? ಈ ಮೈನಸ್ ಎಂಟು ಕನ್ಫ್ಯೂಸ್ ಮಾಡ್ಕೋಬೇಡ್ರೆ, ಅದನ್ನ ಮೈನಸ್ ಎಂಟು ಕೆಳಗೆ ಬರೀತೀನಿ ತಡ್ರಿ. ಇದು ನೋಡ್ರಿ, ಇದು ಮೈನಸ್ ಎಂಟು ಇಲ್ಲದ ಇದು ಬಿಂದು ಮೈನಸ್ ಎಂಟು ಕೆಳಗಿಂದ, ಆದ್ರ ಈ ಬೆಲೆ ಮೂರು ಐತ್ಲ, ಇದು ಮೂರು ಅಂದ್ರೆ ಎಕ್ಸ್ ಅಕ್ಷದಿಂದ ಇರ್ತಕ್ಕಂಥ ದೂರ ಎಷ್ಟು? ಮೂರು ಮಾನಗಳು. ಇದಕ್ಕೆ ಪರಿಹಾರ ಎಷ್ಟಂದ್ರ ಇಲ್ಲಿ ನೋಡ್ರಿ, ಎಕ್ಸ್ ಅಕ್ಷದಿಂದ ಮೈನಸ್ ಎಂಟು ಮೂರು ಬಿಂದುವಿಗೆ ಇರುವ ದೂರ. ಇದಕ್ಕೆ ಉತ್ತರ ಇಷ್ಟ ಬರಿಬೇಕು, ಮೂರು ಮಾನಗಳು ಅಂತ ಇಷ್ಟ ಬರೀತೈತಿ, ಮೂರು ಮಾನಗಳು ಅಂತ ಇಷ್ಟ ಬರೀತೈತಿ. ನಿಮ್ಮ ತಿಳುವಳಿಕೆಗೆ ಡಯಾಗ್ರಾಮ್ ಹಾಕಿದ್ದೀನ, ಲಕ್ಷ ಕೊಟ್ರೆ ಎಲ್ಲರೂ ಒಂದು ಮಾಹಿತಿ ಹೇಳ್ತೀನಿ. ಎಕ್ಸ್ ಅಕ್ಷದಿಂದ ಇರು ದೂರ ಕೇಳಿದ್ರಂದ್ರ ವಾಯ್ ನಿರ್ದೇಶಾಂಕದ ಬೆಲೆ ತಗೊಳ್ಳೋದು. ಇಲ್ಲಿ ವಾಯ್ ನಿರ್ದೇಶಾಂಕದ ಬೆಲೆ ಎಟ್ಟಿತ್ತು ನೋಡ್ರಿ, ಮೂರೈತಿ. ಇಲ್ಲಿ ಉತ್ತರ ಎಷ್ಟು ಬಂದೈತಿ? ಮೂರು ಮಾನಗಳು ಬಂದೈತಿಲ್ಲ. ಇದ್ರ ಬದ್ಲಿ ವಾಯ್ ಅಕ್ಷದಿಂದ ಇರುವ ದೂರ ಅಂತ ಕೇಳಿದ್ರಂದ್ರ ಅವಾಗ ಏನ್ ತಗೋಬೇಕು? ಈ ಎಕ್ಸ್ ನಿರ್ದೇಶಾಂಕ ತಗೋಬೇಕು. ದೂರವನ್ನ ಋಣಾತ್ಮಕವಾಗಿ ಹೇಳಂಗಿಲ್ಲ, ಮೈನಸ್ ಇತ್ತಂದ್ರೂ ಅದನ್ನ ಧನಾತ್ಮಕವಾಗಿ ಇಟ್ಟು ಉತ್ತರ ಬರಿಬೇಕು. ನಾ ಹೇಳೋ ತಿಳಿತಲ್ಲ ನಿಮ್ಗ? ಇಲ್ಲೊಂದು ಸೂಕ್ಷ್ಮತೆ ಹೇಳಿದ್ನ, ಇನ್ನು ಪ್ರತಿ ಲೆಕ್ಕದಾಗೆ ಡಯಾಗ್ರಾಮ್ ತೆಗೆದು ಹೇಳಂಗಿಲ್ಲ. ಎಕ್ಸ್ ಅಕ್ಷದಿಂದ ಇರುವ ದೂರ ಕೇಳಿದ್ರಂದ್ರ ವಾಯ್ ನಿರ್ದೇಶಾಂಕ ತಗೋಬೇಕು ಧನ ಚಿಹ್ನೆಯೊಂದಿಗೆ. ಆಮೇಲೆ ವಾಯ್ ಅಕ್ಷದಿಂದ ಇರುವ ದೂರ ಕೇಳಿದ್ರಂದ್ರೆ ಎಕ್ಸ್ ನಿರ್ದೇಶಾಂಕ ಬೆಲೆ ತಗೋಬೇಕು, ಧನ ಚಿಹ್ನೆಯೊಂದಿಗೆ ತಗೋಬೇಕು. ದೂರವನ್ನ ಋಣಾತ್ಮಕವಾಗಿ ಅಳೆಯೋದಿಲ್ಲ. ಮುಂದಿನ ಪ್ರಶ್ನೆ ನೋಡ್ರಿ, ಎಕ್ಸ್ ಅಕ್ಷದಿಂದ ನಾಲ್ಕು ಮೂರು ಬಿಂದುವಿಗೆ ಇರುವ ದೂರ ಎಷ್ಟು ಮಾನಗಳು? ಮೂರು ಮಾನಗಳು. ಇಷ್ಟ ಬರೆಯೋದು, ಮೂರು ಮಾನಗಳು, ಮೂರು ಮಾನಗಳು. ಇಲ್ಲ ಅದನ್ನ ಅಕ್ಷರಶಃ ಬರೆದು ಎಕ್ಸ್ ಅಕ್ಷದಿಂದ ನಾಲ್ಕು ಮೂರು ಬಿಂದು ಇರುವ ದೂರ ಈಕ್ವಲ್ ಟು ಮೂರು ಮಾನಗಳು ಅಂತ ಬರಿಬೇಕು. ಒಂದ್ ಅಂಕಕ್ಕೆ ಪ್ರಶ್ನೆ ಕೇಳಿದಾಗ ಕ್ಲಿಯರ್ ಅದನ್ನ ಶಬ್ದಶಃನು ಬರಿಬೇಕಾಗ್ತದೆ ವಾರ್ಷಿಕ ಪರೀಕ್ಷೆ ಒಳಗೆ. ನಿಮ್ಗೆ ಪ್ರಶ್ನೆ ಸಂಖ್ಯೆ ಒಂಬತ್ತರಿಂದ ಹದಿನಾರು ಬರ್ತಾವಲ್ಲ ಅಲ್ಲಿ. ಮುಂದಿನ ಪ್ರಶ್ನೆ ನೋಡ್ರಿ, ಮೂರು ನಾಲ್ಕು ನಿರ್ದೇಶಾಂಕ ಬಿಂದುವು ಎಕ್ಸ್ ಅಕ್ಷದಿಂದ ಇರುವ ದೂರ ಬರೀರಿ ಅಂತ ಹೇಳಿದ್ದಾರೆ. ಮೂರು ಮತ್ತು ನಾಲ್ಕು. ಇಲ್ಲಿ ವಾಯ್ ನಿರ್ದೇಶಾಂಕನ ಬೆಲೆ ಎಷ್ಟೈತಿ? ನಾಲ್ಕು ಐತಿ. ಆದ್ದರಿಂದ ಉತ್ತರ ಎಷ್ಟು? ಹಾ, ಇದನ್ನ ಪೂರ್ಣ ಬರಿಬೇಕಪ್ಪ ಅಂದ್ರೆ ಹಿಂಗೂ ಬರಿಬೋದು ನೋಡ್ರಿ ಉತ್ತರ. ಎಕ್ಸ್ ಅಕ್ಷದಿಂದ ಎಕ್ಸ್ ಅಕ್ಷದಿಂದ ಮೂರು ಕೊಮ ನಾಲ್ಕು ಮೂರು ನಾಲ್ಕು ಕೊಮ ನಾಲ್ಕು ಬಿಂದು ಇರುವ ದೂರ ಇರುವ ದೂರ ಈಕ್ವಲ್ ಟು ಎಷ್ಟು ಬರಿಬೇಕು ಅಂದ್ರೆ ಎಷ್ಟು ಬರಿಬೇಕು? ನಾಲ್ಕು ಮಾನ ಬರಿಬೇಕು. ಎಲ್ಲ ಎಕ್ಸ್ ಅಕ್ಷದಿಂದನೇ ಕೇಳಿದಾರ, ಒಂದೆರಡು ವಾಯ್ ಅಕ್ಷದಿಂದ ಬೇಕಾಗಿತ್ತಿಲ್ಲ, ಬಹುತೇಕ ಎಕ್ಸ್ ಅಕ್ಷದಿಂದ ಅದಾವು. ವಾಯ್ ಅಕ್ಷದಿಂದ ಕೇಳಿದಾಗ ನಿಮ್ಗೆ ಗೊತ್ತಿರ್ಲಿ, ಆ ಎಕ್ಸ್ ನಿರ್ದೇಶಾಂಕ ತಗೋಬೇಕು. ಹಾ, ಇಲ್ಲಿಗೆ ಆ ಟೈಪ್ ಮುಗೀತು. ಇಲ್ಲಿ ನೋಡ್ರಿ, ಬಿಂದು ಎಕ್ಸ್ ಅಕ್ಷದಿಂದ ಇರುವ ದೂರ ಕೇಳಿದಾರೆ. ಇಲ್ಲಿ ಪ್ರಶ್ನೆ ಹಿಂಗೂ ಬರ್ಬೋದು, ಇಲ್ಲಿ ಲಕ್ಷ ಇರ್ಲಿ. ಇನ್ನೊಂದು ಹೇಳ್ತೀನಿ ನೋಡ್ರಿ, ವಾಯ್ ಅಕ್ಷದಿಂದ ಇರುವ ದೂರ, ವಾಯ್ ಅಕ್ಷದಿಂದ ಇರುವ ದೂರ ಅಂತಂದಾಗ ಏನ್ ಬರಿಬೇಕು?
ದೂರ ಈಕ್ವಲ್ ಟು ಆವಾಗ ಎಕ್ಸ್ ನಿರ್ದೇಶಾಂಕ ಬರಿಬೇಕು, ಮೂರು ಬರಿಬೇಕು. ಮತ್ತು ಒಂದ್ಸಲ ಇದನ್ನ ಕನ್ಕ್ಲೂಡ್ ಮಾಡ್ತೀನಿ, ಲಕ್ಷ ಕೊಡ್ರಿ. ಇಲ್ಲಿ ನೋಡ್ರಿ, ಇದು ಎಕ್ಸ್ ಅಕ್ಷ, ಆಮೇಲೆ ಇದು ಎಷ್ಟು ವಾಯ್ ಅಕ್ಷ, ಆಮೇಲೆ ಇದು ಮೂಲ ಬಿಂದು ನಿಮಗೆ, ಹೌದಾ? ಮೂರು ನಾಲ್ಕು. ಇಲ್ಲಿ ನೋಡಿ, ಎಕ್ಸ್ ಮೂರು ನಾಲ್ಕು ಅಲ್ಲ ಬಿಂದು, ಅದು ಒಂದು ಎರಡು ಮೂರು, ಒಂದು ಎರಡು ಮೂರು ನಾಲ್ಕು, ಮೂರು ನಾಲ್ಕು ಎಲ್ಲಿ ಸೇರಿಸತ್ಲ ಅಲ್ಲಿ ಪಿ ಬರಿತೀರಿ ನೀವು. ಇಲ್ಲಿ ತ್ರೀ ಕಾಮ ಎಷ್ಟಿದು ಫೋರ್, ಇದನ್ನ ಸೇರಿಸ್ತೀರಿ ಹಿಂಗ, ಇದನ್ನ ಹಿಂಗೆ ಸೇರಿಸ್ತೀರಿ. ಒಂದ್ ಎರಡು ಮೂರು ನಾಲ್ಕು ಮಾನ ಇದು, ಅಂದ್ರೆ ಇದು ನಾಲ್ಕು ಆತು, ಹೌದಾ? ಒಂದ್ ಎರಡು ಮೂರು, ಇದು ಮೂರು ಮಾನ ಅಂದ್ರೆ ಇದು ಎಷ್ಟಾತು? ಮೂರು ಮಾನ ಆತು. ಇಲ್ಲಿ ನೋಡ್ರಿ, P of three comma four ಬಿಂದು ಎಕ್ಸ್ ಅಕ್ಷದಿಂದ ಇರುವ ದೂರ, ಎಕ್ಸ್ ಅಕ್ಷದಿಂದ ಇರುವ ಎಷ್ಟು ಇರುವ ದೂರ ಎಷ್ಟೈತಿ? ನಾಲ್ಕು ಮಾನ, ವಾಯ್ ನಿರ್ದೇಶಾಂಕಕ್ಕೆ ಸಮ ಆಗ್ತೈತಿ. ಆಮೇಲೆ ವಾಯ್ ಅಕ್ಷದಿಂದ ಇರುವ ದೂರ ಅಂದ್ರೆ ಅದು ಎದಕ್ಕೆ ಸಮ ಆಗ್ತೈತಿ? ಎಕ್ಸ್ ನಿರ್ದೇಶಾಂಕಕ್ಕೆ ಸಮ ಆಗ್ತೈತಿ. ಈ ಮಾಹಿತಿ ಎಲ್ಲರಿಗೂ ಗೊತ್ತಿರಲಿ. ಸರಿ, ಇನ್ನು ಮುಂದಿನ ಪ್ರಕಾರ, ಮೂರನೇ ಪ್ರಕಾರ ದೂರದ ಸೂತ್ರ. ಇದು ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಸೂತ್ರ ನಮಗೆ ಈ ಚಾಪ್ಟರ್ದಾಗ ಬರೋದು. ಸ್ವಲ್ಪ ಒಂದು ಮಾಹಿತಿ ಹೇಳ್ತೀನಿ ಕೇಳ್ರಿ. ಇಲ್ಲಿ ಎ ಅಂತಕ್ಕಂಥ ಒಂದು ಬಿಂದು ಅದ, ಇದರ ನಿರ್ದೇಶಾಂಕಗಳು X one comma Y one ಅದಾವ ಅಂತ ತಿಳ್ಕೊಳ್ರಿ. ಆಮೇಲೆ ಇನ್ನೊಂದು ಬಿಂದು ಅದ ಸ್ವಲ್ಪ ದೂರದೊಳಗೆ, ನಿರ್ದಿಷ್ಟವಾಗಿರ್ತಕ್ಕಂಥ ದೂರದಲ್ಲಿ ಇನ್ನೊಂದು ಬಿಂದು ಇದೆ, ಅದನ್ನ ಬಿ ಅಂತ ತಗೊಳ್ಳೋಣ. ಇದನ್ನ ಎಕ್ಸ್ ಟು ಕಾಮ ಏನ್ ತಗೊಳ್ಳೋಣ? ವೈ ಟು ಅಂತ ತಗೊಳ್ಳೋಣ. ಎ ಮತ್ತು ಬಿಗಳ ನಡುವಿನ ದೂರಕ್ಕೆ ನಮಗೆ ಪೂರ್ವ ಮಾಹಿತಿ ಗೊತ್ತಿರಬೇಕಾದದ್ದೇನು ಅಂದ್ರೆ ಎ ಬಿ ಈಕ್ವಲ್ ಟು ವರ್ಗಮೂಲ X two minus X one bracket square plus ಇನ್ನೊಂದೇನು Y two minus Y one bracket square. ಇದನ್ನ ಹೀಗೆ ಬಳಸ್ತೀವಿ ನಾವು ಹೆಚ್ಚಾನ ಸಂದರ್ಭದೊಳಗೆ. ಆದ್ರೆ ಈ ಸೂತ್ರನೂ ಸರಿ ಹೋಗ್ತದ. ಏನು ಅಂತಂದ್ರೆ ಎ ಬಿ ಈಕ್ವಲ್ ಟು ವರ್ಗಮೂಲ ನೋಡ್ರಿ, ಈ ಇಲ್ಲಿದ್ ಒಳಗಂದೊಳಗ ಮೈನಸ್ ಹೊರಗೆ ತೆಗೀರಿ, ಮ್ಯಾಲ ಸ್ಕ್ವೇರ್ ಇರೋದ್ರಿಂದ ಮೈನಸ್ ಹೋಕ್ಕೈತಿ, X one minus X two ಆಕೈತೆ. ಅಂದ್ರೆ ಸೂತ್ರ ಹಿಂಗೂ ಯೂಸ್ ಮಾಡ್ಬೋದಲ್ಲ, X one minus X two bracket square plus Y one minus Y two bracket square. ಹಿಂಗ ನಿಮ್ಗ ಮಲ್ಟಿಪಲ್ ಚಾಯ್ಸ್ನೊಳಗ ಸೂತ್ರ ಇಟ್ಟರೆ ನಾಲ್ಕು ನಮೂನೆ ಇಡ್ತಾರ, ಸ್ವಲ್ಪ ಸಲ ಸಣ್ಣ ಪುಟ್ಟ ಬದಲಾವಣೆ ಮಾಡ್ತಾರ. ಇದನ್ನ ಕೊಡಂಗ ಇಲ್ಲ, ಇದನ್ನ ಕೊಡಂಗ ಇಲ್ಲ, ಇದನ್ನ ಕೊಟ್ಟಿರ್ತಾನ, ಸೂತ್ರ ಇಲ್ಲಲ್ರಿ ನಾಲ್ಕು ತಪ್ಪದವ ಆಪ್ಷನ್ ಅಂತ ಅನಿಸ್ತೈತಿ. ಇದನ್ನ ಎರಡು ರೀತಿ ನೆನಪಿನಾಗ ಇಟ್ಕೋರಿ. ಎಕ್ಸ್ ಒನ್ ಎಕ್ಸ್ ಟು ಬದಲಿ ಎ ಒನ್ ಎ ಟು ದಾಗ ಕೊಡ್ಬೋದು, ಎಲ್ ಎಮ್ ದಾಗ ಕೊಡ್ಬೋದು. ಇಲ್ಲಿ ಚರಾಕ್ಷರಗಳನ್ನ ಬದಲಾವಣೆ ಮಾಡಿದಾಗನೂ ಕೂಡ ಅದನ್ನು ಗ್ರಹಿಸ್ತಕ್ಕಂಥ ಸಾಮರ್ಥ್ಯ ಎಲ್ಲರೂ ಬೆಳೆಸ್ಕೋರಿ. ಈಗ ಪ್ರಶ್ನೆಗೆ ಬರೋಣ. ನಿಮ್ಗ ಮೊದಲನೇ ಬಿಂದು ಎ ಐತಿ, ನೈನ್ ತ್ರೀ ಐತಿ, ಇಲ್ಲೇ X one comma Y one ಬರಿತೀನಿ. ನೀವು ಈ ಬಂದು ಬಿಂದು ಬರ್ಕೋರಿ, A equal to nine three ಬರೀರಿ, ಅದ್ರ ಕೆಳಗೆ X one comma Y one ಅಂತ ಬರೀರಿ. ಬರೆದ್ರೆ ಎಲ್ಲರೂ ನಾ ಹೇಳಿದ್ದನ್ನ ಫಾಲೋ ಮಾಡ್ರಿ, ಹೇಳಿದ್ದನ್ನ ಫಾಲೋ ಮಾಡ್ರಿ. ಈಗ ಕ್ಲಾಸ್ನಾಗ ಒಂದು ರೌಂಡ್ ರಿವಿಷನ್ ಮಾಡಿದಾರೆ, ಈಗ ಮಾಡಿದಾರೆ ಇಲ್ಲ, ಇದು ಎರಡನೇ ರೌಂಡ್ ಐತಿ, ಇನ್ನೂ ಮತ್ತೆ ಸುಮಾರು ಬಾರಿ ಅದನ್ನ ರಿಪೀಟ್ ಮಾಡೋದೈತಿ. ಬಿದ ಬೆಲೆ ಏನಿದು? X two comma Y two. ಇದು ಈಗ ನೀವೇನು ಕಂಡುಹಿಡಿಬೇಕಾಗೈತಿ? ಎ ಬಿ ಕಂಡುಹಿಡಿಬೇಕಾಗೈತಿ. ಎ ಬಿ ಈಕ್ವಲ್ ಟು ಸೂತ್ರ ಬರೆಯೋಣ. ಅಂಡರ್ ರೂಟ್ ವರ್ಗಮೂಲ ಚಿಹ್ನೆ ಒಳಗಡೆ X two minus X one bracket square plus Y two minus Y one bracket square. ಇದು ನಮಗೆ ದೂರದ ಸೂತ್ರ. ಯಾವುದೇ ಎರಡು ಬಿಂದುಗಳ ನಡುವಿನ ದೂರ A B equal to root X two minus X one bracket square plus Y two minus Y one bracket square. ಗಟ್ಟಿಯಾಗಿ ನೆನಪಿನಲ್ಲಿ ಇಟ್ಕೊಡ್ರಿ. ಬರೆದ ಸುಮಾರು ಸಾತಿ ಬರೆದು ಪ್ರಾಕ್ಟೀಸ್ ಮಾಡಿ ನೆನಪಿನಲ್ಲಿ ಇಡ್ರಿ. ಮೊದಲನೇ ಇನ್ನೊಂದು, ಪ್ರತಿ ಪ್ರಾಬ್ಲಮ್ ಮಾಡೋತ್ನಾಗ ಪ್ರತಿ ಸಲ ಸೂತ್ರ ಬರೆದು ಮಾಡ್ರಿ. ಅದರಿಂದ ನಿಮ್ಗೆ ಏನಾಗ್ತೈತಿ, ಮೆಮೊರಿ ಒಳಗೆ ಉಳಿತದ. ವರ್ಗಮೂಲ ಚಿಹ್ನೆ ಹಾಕ್ರಿ. X two minus X one, X two ಬೆಲೆ ಹದಿನೈದು ಅದ, ಹದಿನೈದು ಹಾಕೋಣ. ಮೈನಸ್ ಎಕ್ಸ್ ಒನ್ ಬೆಲೆ ಒಂಬತ್ತೈದು ನೋಡ್ರಿ, ಕಾಣಿಸ್ತಾ ಇದೆಯಲ್ಲ, ಪ್ಲಸ್ ಮ್ಯಾಲ್ ಸ್ಕ್ವೇರ್ ಇಡಬೇಕು. ಆಮೇಲೆ Y two minus Y one, Y two ಬೆಲೆ ಎಷ್ಟಿದೆ? ಹನ್ನೊಂದಿದೆ. ಹನ್ನೊಂದು ಮೈನಸ್ ವೈ ಒನ್ ಎಷ್ಟೈತಿ? ವೈ ಒನ್ ಎಷ್ಟೈತಿ? ಮೂರ್ ಐತಿ. ಅದನ್ನ ವರ್ಗ ಮಾಡ್ರಿ. ಇನ್ನ ಈಕ್ವಲ್ ಟು ಎಷ್ಟು ಆಕೈತಿ ನೋಡ್ರಿ. ವರ್ಗಮೂಲ ಹದಿನೈದು ಮೈನಸ್ ಒಂಬತ್ತಂದ್ರೆ ಆರು, ಆರರ ವರ್ಗ ಪ್ಲಸ್ ಹನ್ನೊಂದರಾಗ ಮೂರು ಹೋದ್ರ ಎಂಟು, ಎಂಟರ ವರ್ಗ. ಈಗ ಆರರ ವರ್ಗ ಎಷ್ಟು? ಮೂವತ್ತಾರು, ಎಂಟರ ವರ್ಗ ಅರವತ್ನಾಲ್ಕು. ಇವೆರಡನ್ನು ಕೂಡಿಸ್ರಿ. ಮೂವತ್ತಾರು ಅರವತ್ನಾಲ್ಕು ಕೂಡಿಸ್ರಿ ಎಷ್ಟು ಬರ್ತದ? ಒಂದು ನೂರು ಬರ್ತದ. ಒಂದು ನೂರು ವರ್ಗಮೂಲ ಅದರ ಬೆಲೆ ಎಷ್ಟು ಬರ್ತದ? ಹತ್ತು ಮಾನಗಳು. ಹತ್ತು ಮಾನಗಳು ಅನ್ನೋದನ್ನ ನಾವು ಗಮನಿಸೋಣ. ಏನಿದು? ಎ ಬಿ ಈಕ್ವಲ್ ಟು ಹತ್ತು ಮಾನಗಳು. ಎ ಬಿ ಈಕ್ವಲ್ ಟು ಹತ್ತು ಮಾನಗಳು. ಇದು ಈ ಪ್ರಶ್ನೆಗೆ ಪರಿಹಾರ. ಮುಂದಿನ ಪ್ರಶ್ನೆಗೆ ಸಾಗೋಣ ನೋಡ್ರಿ. ಇದು ಎಕ್ಸ್ ಒನ್ ವೈ ಒನ್ ಅಂತ ತಗೊಳ್ರಿ, ಇದನ್ನ ಎಕ್ಸ್ ಟು ವೈ ಟು ಅಂತ ತಗೊಳ್ರಿ. ನಿಮಗ ಮೈನಸ್ನಾಗ ಯಾವ್ದಾರ ನಿರ್ದೇಶಾಂಕ ಇತ್ತಂದ್ರೆ ಅಲ್ಲಿ ಗದ್ದಲ ಭಾಳ ಮಾಡ್ಕೋತೀರಿ ನೀವು, ಚಿಹ್ನೆಗಳನ್ನು ತಪ್ಪಾಗಿ ಬಳಸ್ತೀರಿ, ತಪ್ಪಾಗಿ ಸುಲಭೀಕರಣ ಮಾಡ್ತೀರಿ. ಎಚ್ಚರಿಕೆಯಿಂದ ಕೂಲಂಕುಷವಾಗಿ ಅದನ್ನ ಅರ್ಥ ಮಾಡ್ಕೊಂಡು ಸುಲಭೀಕರಣ ಮಾಡ್ಬೇಕು. ಎ ಬಿ ಎ ಬಿ ಬರೀ ಸೂತ್ರ, ವರ್ಗಮೂಲ ಮೂಲ ಚಿಹ್ನೆಯಲ್ಲಿ X two minus X one bracket square, X two minus X one bracket square plus Y two minus Y one bracket square. ಇದು ನಮಗೆ ಸೂತ್ರ. ಸೂತ್ರದಲ್ಲಿ ಬೆಲೆಗಳನ್ನು ಆದೇಶಿಸೋಣ. X two minus X one under root X two minus X one, X two ಅಂದರೆ ಎಷ್ಟು? ಮೈನಸ್ ಐದು, ಆಮೇಲೆ ಮೈನಸ್ ಎಕ್ಸ್ ಒನ್ ಅಂದರೆ ಎಷ್ಟು? ಏಳು, bracket square plus Y two ಒಂದಿದೆ, ಮೈನಸ್ ವೈ ಒನ್. ಒಂದು ಕ್ಷಣ ಸ್ಕ್ರೀನ್ ಕಡೆ ಎಲ್ಲರೂ ನೋಡ್ಬೇಕು, ಎಲ್ಲರೂ ನೋಡ್ಬೇಕು. ಇಲ್ಲಿ ನೋಡ್ರಿ, Y two minus Y one ಬರೆಯೋದನ್ನ ವೈ ಟು ಪ್ಲಸ್ ಒನ್ ಐತಿ, ಪ್ಲಸ್ ಒನ್ ಬರ್ಕೊಂಡಿದ್ದೇನೆ. ನಿಮ್ಮ ಸೂತ್ರದಾಗ ಮೈನಸ್ ಐತಿ. ಇಲ್ಲಿ ನೋಡಿ, ಸೂತ್ರದಾಗ ಏನೈತಿ ಹೇಳ್ರಿ? ಮೈನಸ್ ಐತಿ. ವೈ ಒನ್ ಬೆಲೆ ಏನೈತಿ? ಮೈನಸ್ ಐತಿ. ಅದನ್ನ ಮತ್ತೆ ಬ್ರಾಕೆಟ್ ಹಾಕಿ ಇಟ್ಟು ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಇಲ್ಲಿ ಈಗಾಗಲೇ ಸೂತ್ರದ ಮೈನಸ್ ಐತಿ, ಇದ್ರ ಬೆಲೆ ಮೈನಸ್ ಐತಿ ಅಂದ್ರೆ ಇಲ್ಲಿ ಹಾಕೋಣ ಮೈನಸ್ ಇಂಟು ಮೈನಸ್ ಏನಾಕತಿ? ಪ್ಲಸ್ ಆಕತಿ. ಇಟ್ ಮನಸ್ನಾಗ ತಿಳ್ಕೊಂಡ ಡೈರೆಕ್ಟ್ ಹಾಕೋದು ರೂಢಿ ಮಾಡ್ಕೋತೀರಿ. ನಾ ಎಲ್ಲ ಲೆಕ್ಕದ ಹಿಂಗ ಮಾಡ್ಕೋತ ಹೋಗ್ತೇನೆ. ಅರ್ಥ ಆಯ್ತಾನ ಹೇಳುದ? ಅದನ್ನೊಮ್ಮೆ ಬಿಡುದ, ಅದಕ್ಕೊಂದು ಬ್ರಾಕೆಟ್ ಹಾಕೋದ ಬಿಡಿಸೋದು ಬೇಡ. One plus four bracket square ಆಯ್ತು. ಇನ್ನ ಸುಲಭೀಕರಣ ಮಾಡು.
ಮೈನಸ್ ಐದು ಮೈನಸ್ ಏಳು ಮೈನಸ್ ಹನ್ನೆರಡು ಆಗ್ತದೆ. ಮೈನಸ್ ಹನ್ನೆರಡರ ವರ್ಗ ನಾಲ್ಕು ಒಂದು ಎಷ್ಟು? ಐದು, ಮತ್ತು ಅದ್ರ ವರ್ಗ ಮಾಡ್ಕೊಂಡ್ರೆ ಎಷ್ಟು ಬಂತು? ಐದರ ವರ್ಗ ಬಂತು. ಮೈನಸ್ ಹನ್ನೆರಡರ ವರ್ಗ ಒಂದೂರ ನಲ್ವತ್ನಾಲ್ಕು, ಮೈನಸ್ ಹನ್ನೆರಡರ ವರ್ಗ ಒಂದೂರ ನಲ್ವತ್ನಾಲ್ಕು, ಐದರ ವರ್ಗ ಎಷ್ಟು? ಇಪ್ಪತ್ತೈದು. ಎರಡು ಕೂಡಿಸ್ರಿ,
ಒಂದೂರ ಅರವತ್ತೊಂಬತ್ತು.
ಒಂದೂರ ಅರವತ್ತೊಂಬತ್ತರ ವರ್ಗಮೂಲ ಎಷ್ಟು ಬರ್ತದ? ಹದಿಮೂರು ಬರ್ತದ. ಹದಿಮೂರು ಮಾನಗಳು ಅಂತ ಬರೀ. ಇದು ಎ ಮತ್ತು ಬಿಗಳ ನಡುವಿನ ದೂರ ಎ ಬಿ. ಮುಂದಿನ ಒಂದು ಪ್ರಶ್ನೆಯನ್ನ ಬರ್ಕೊಡು. ಏನಿದೆ ಪ್ರಶ್ನೆ ಅಂತ ನೋಡ್ರಿ. ಎಕ್ಸ್ ಒನ್ ವೈ ಒನ್ ಎರಡು ಮೈನಸ್ನಾಗ ಅದಾವ, ಇರಲಿ. ಆಮೇಲೆ X two Y two, A ಮತ್ತು ಬಿ ಬೆಲೆಗಳನ್ನು ಬರ್ಕೊಡ್ರಿ ಎಲ್ಲರೂ. ಎ ಬಿಂದು ಬರಿಬೇಕು, ಬಿ ಬಿಂದುವನ್ನು ಕೂಡ ಬರಿಬೇಕು. ಅದ್ರ ಕೆಳಗಡೆ X one Y one X two Y two ಅನ್ನು ಗುರುತಿಸ್ಕೊಡ್ರಿ. ಮತ್ತಿನ್ ಸೂತ್ರ ಬರೀರಿ, ಎ ಬಿ ಈಕ್ವಲ್ ಟು ಎಲ್ಲರೂ. ಎ ಬಿ ಈಕ್ವಲ್ ಟು ದೂರದ ಸೂತ್ರ ವರ್ಗಮೂಲ X two minus X one X two minus X one bracket square plus Y two minus Y one bracket square. ಇದು ನಮಗೆ ದೂರದ ಸೂತ್ರ. ಬರೆದ್ರೆ ಎಷ್ಟು? ಇನ್ಮೇಲೆ A B equal to X two minus X one bracket square plus Y two minus Y one bracket square under root X two minus X one, X ಟೂನ ಬೆಲೆ ಒಂಬತ್ತು, ಒಂಬತ್ತು ಮೈನಸ್ ಎಕ್ಸ್ ಒನ್ ಐತಿ, ಆದ್ರೆ ಎಕ್ಸ್ ಒನ್ ಬೆಲೆ ಈಗಾಗಲೇ ಮೈನಸ್ ಐತಿ, ಅಂದ್ರೆ ಏನ್ ಬರಲಿ? ಪ್ಲಸ್ ಆರು. ಇದನ್ನ ಹಿಂಗೆ ರೂಢಿ ಮಾಡ್ಕೊರ್ ನೋಡಿ, ಪ್ಲಸ್ ಆರು bracket square plus Y two minus Y one, Y two ಈಗಾಗಲೇ ಮೈನಸ್ ಹನ್ನೆರಡು ಐತಿ, ಅದನ್ನ ಪ್ಲಸ್ ಮಾಡಂಗಿಲ್ಲ, ಮತ್ತೆ ಮೊದಲು ಬಂದ್ರೆ ಪ್ಲಸ್ ಮಾಡಂಗಿಲ್ಲ ಅದನ್ನ, ಅದ್ ಹಂಗೆ ಇದ್ದಂಗೆ ಇಡು ಚಿಹ್ನ. ಮೈನಸ್ ಹನ್ನೆರಡು minus Y one, Y one minus ನಾಲ್ಕು ಐತಿ, ಅಂದ್ರೆ ಎಷ್ಟು ಬರೀನು? ಪ್ಲಸ್ ನಾಲ್ಕು ಬರೀನಾ ಇಲ್ಲಿ? ಈ ಅಪ್ಲಿಕೇಶನ್ ಕರೆಕ್ಟ್ ಗೊತ್ತಾಗಬೇಕು ನೋಡ್ರಿ. ಇಲ್ಲಿ ಈ ಚಿಹ್ನೆ ಅಪ್ಲೈ ಮಾಡೋದು ಇಲ್ಲಿ ತಪ್ಪ್ರಿ, ಇಲ್ಲಿ ತಪ್ಪಿದ್ರಿ ಅಂದ್ರೆ ಮುಂದಿನ ಎಲ್ಲ ಲೆಕ್ಕಾಚಾರ ತಪ್ತೈತಿ. ಒಂದು ಕ್ಷಣ ಬರೆಯೋದು ಬಿಟ್ಟು ಈ ಕಡೆ ನೋಡ್ರಿ ಎಲ್ಲರೂ, ಇನ್ನೊಂದ್ಸಲ ಇದನ್ನ ತಿಳ್- ತಿಳಿಸ್ತೀನಿ ನಿಮಗೆ. X two minus X one ಐತಿ, ಎಕ್ಸ್ ಟು ಒಂಬತ್ತು ಐತಿ, ಇಲ್ಲಿ ಒಂಬತ್ತು ಇಟ್ಟಿದ್ದೀನಿ, ಮೈನಸ್ ನಮ್ಮ ಸೂತ್ರದಾಗ ಐತಿ, ಆದ್ರೂ ಯಾಕೆ ಪ್ಲಸ್ ಬರ್ತೇನಂದ್ರೆ ಎಕ್ಸ್ ಒನ್ ಮೇಲೆ ಏನೈತಿ? ಮೈನಸ್ ಐತಿ, ಮೈನಸ್ ಮೈನಸ್ ಪ್ಲಸ್ ಆಕೈತಿ. ಹಿಂಗಿಷ್ಟು ನೇರವಾಗಿ ಇಡೋದು ರೂಢಿ ಮಾಡ್ಕೋರಿ. ಆಮೇಲೆ ವೈ ಟು, ವೈ ಟು ಬೆಲೆ ಮೈನಸ್ ಹನ್ನೆರಡದ, ಮೈನಸ್ ನಮ್ಮ ರೂಲ್ ಒಳಗೈತಿ ಇರ್ಲಿ, ಆದ್ರೆ ವೈ ಒನ್ ಬೆಲೆ ಎಷ್ಟೈತಿ? ಮೈನಸ್ ನಾಲ್ಕು ಐತಿ. ಹಾಗಾಗಿ ಅದನ್ನ ಏನು ಮಾಡಿದ್ದೀನಿ ನಾನು? ಪ್ಲಸ್ ಅಂತ ಬರ್ದಿದ್ದೆ. ಇದನ್ನ ಸ್ವಲ್ಪ ಅನ್ವಯಿಸ್ಕೊಳ್ಳೋದು, ಚಿಹ್ನೆಯನ್ನ ಪರಿಗಣಿಸೋದನ್ನ ಸರಿಯಾಗಿ ತಿಳ್ಕೊಂಡು ಮುಂದುವರಿರಿ. ಸರಿ, ಈಗ ಮುಂದುವರಿರಿ ಎಲ್ಲರೂ ನನ್ನ ಜೊತೆ. ಒಂಬತ್ತು ಕಾರ್ ಕೂಡಿಸಿದ್ರೆ ಎಷ್ಟು? ಹದಿನೈದು. ಹದಿನೈದರ ವರ್ಗ, ಹದಿನೈದರ ವರ್ಗ. ಆಮೇಲೆ ಮೈನಸ್ ಹನ್ನೆರಡು ಪ್ಲಸ್ ನಾಲ್ಕು ಅಂದ್ರೆ ಎಷ್ಟು ಬರ್ತೈತಿ? ಮೈನಸ್ ಎಂಟು ಬರ್ತೈತಿಲ್ಲ. ಇದು ಹೆಂಗಂತೇನು ಹೇಳ್ಬೇಕಾಗಿಲ್ಲ, ಚಿಹ್ನೆ ವಿರುದ್ಧ ಅದಾವು, ಕಳಿಬೇಕು, ದೊಡ್ಡ ಅಂಕಿ ಚಿಹ್ನೆ ಇಡಬೇಕು. ಹದಿನೈದರ ವರ್ಗ ಎರಡ್ನೂರ ಇಪ್ಪತ್ತೈದು, ಎರಡ್ನೂರ ಇಪ್ಪತ್ತೈದಕ್ಕೆ ಅರವತ್ತ ನಾಲ್ಕು ಕೂಡಿಸ್ರಿ. ಮೈನಸ್ ಚಿಹ್ನೆ ಹೋಗ್ತೈತಿ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಕೈತೆ. ಸ್ಕ್ವೇರ್ ಮಾಡೋಣ. ಎಂಟರ ವರ್ಗ ಅರವತ್ನಾಲ್ಕು ಅಂದ್ರೆ ಎರಡು ನೂರ ಎಷ್ಟಾತು? ಎಂಬತ್ತೊಂಬತ್ತು ಆತೋ ಇಲ್ಲ? ಎರಡು ನೂರ ಎಂಬತ್ತೊಂಬತ್ತು. ಎರಡು ನೂರ ಎಂಬತ್ತೊಂಬತ್ತು ಯಾವುದ್ರ ವರ್ಗಮೂಲ? ಹದಿನೇಳರ ವರ್ಗಮೂಲ ಅದು. ಹದಿನೇಳು ಹದಿನೇಳೇ ಎರಡು ನೂರ ಎಂಬತ್ತೊಂಬತ್ತು ಬರ್ತದೆ. ಅಂದ್ರೆ ಎ ಬಿ ಈಕ್ವಲ್ ಟು ಹದಿನೇಳು ಮಾನಗಳು ಅನ್ನೋದನ್ನ ನೋಡ್ತೀವಿ ನಾವು. ಎ ಬಿ ಈಕ್ವಲ್ ಟು ಎಷ್ಟು? ಹದಿನೇಳು ಮಾನಗಳು. ಇನ್ನು ಮುಂದಿನ ಪ್ರಶ್ನೆ ನೋಡಿ, ಮತ್ತೊಂದು ಪ್ರಶ್ನೆ. ಎರಡು ಬಿಂದುಗಳನ್ನು ಕೊಟ್ಟಿದ್ದಾರೆ. A equal to one minus three ಬರೀರಿ. ಅದ್ರ ಕೆಳಗೆ X one comma Y one ಅಂತ, ಎಕ್ಸ್ ಒನ್ ವೈ ಒನ್ ಅಂತ ಬರೆದು ಬಿಡ್ರಿ ಸಾಕು, ಕಾಮ ಏನ್ ಬೇಡ. ಎಕ್ಸ್ ಒನ್ ವೈ ಒನ್ ಬರೀರಿ. ಬಿ ಬಿಂದು ಕೊಟ್ಟಿದಾರಲ್ಲ, ಅದ್ರ ಕೆಳಗೆ ಏನ್ ಬರೀರಿ ಅಂದ್ರೆ ಎಕ್ಸ್ ಟು ವೈ ಟು ಅಂತ ಬರೀರಿ. ಎಕ್ಸ್ ಟು ವೈ ಟು ಅಂತ ಬರೀರಿ, ಎಕ್ಸ್ ಟು ವೈ ಟು. ಇನ್ನು ಮೇಲೆ A B equal to A B equal to under root X two minus X one bracket square, X two minus X one bracket square plus Y two minus Y one bracket square. ಇದು ನಮ್ಮ ದೂರದ ಸೂತ್ರ. ದೂರದ ಸೂತ್ರವನ್ನ ಬರ್ಕೊಂಡ್ವಿ. ಮೂಲ ಚಿಹ್ನೆ ಒಳಗಡೆ ಮೂಲ ಚಿಹ್ನೆ ಒಳಗಡೆ X two minus X one ನಾಲ್ಕು ಮೈನಸ್ ಒಂದು ನಾಲ್ಕು ಮೈನಸ್ ಒಂದು bracket square plus Y two minus Y one, Y two ಅಂದರೆ ಎಷ್ಟು? ಮೈನಸ್ ಆರು ಮೈನಸ್ ಮೈನಸ್ ತ್ರೀ ಅಂದ್ರೆ ಎಷ್ಟಾಗ್ತದ? ಪ್ಲಸ್ ತ್ರೀ ಆಗ್ತದೆ. ಮತ್ತು ಮ್ಯಾಲ ವರ್ಗ ಇಡೋದು ಮರೆಯಂಗಿಲ್ಲ, ಇಡಬೇಕದನ್ನ ಸೂತ್ರದೊಳಗೆ ಐತದ. ನಾಲ್ಕರಾಗ ಒಂದು ಹೋದ್ರ ನಾಲ್ಕರಾಗ ಒಂದು ಹೋದ್ರೆ ಎಷ್ಟು? ಮೂರು. ಮೂರರ ವರ್ಗ ಮೈನಸ್ ಆರ ಪ್ಲಸ್ ಮೂರು ಅಂದ್ರೆ ಎಷ್ಟಾಯ್ತು? ಮೈನಸ್ ಮೂರು ಆತು. ಮೈನಸ್ ಮೂರರ ವರ್ಗ ಪ್ಲಸ್ ಮೂರರ ವರ್ಗ ಅಂದ್ರೆ ಒಂಬತ್ತು, ಮೈನಸ್ ಮೂರರ ವರ್ಗ ಅಂದ್ರೆ ಎಷ್ಟ? ಪ್ಲಸ್ ಒಂಬತ್ತು. ಒಂಬತ್ತಕ್ಕೆ ಒಂಬತ್ತು ಕೂಡಿಸಿದ್ರೆ ಎಷ್ಟು? ಹದಿನೆಂಟು ಆತು. ಹದಿನೆಂಟನ್ನ ಒಡೆದು ಬರೆದ್ರೆ ಹೆಂಗ್ ಬರೀತೀರಿ?
ಒಂಬತ್ತು.
ಒಂಬತ್ತು ಗುಂಡ್ಲೆ ಎರಡು ಅಂತ ಬರೀತೀರಿ. ಒಂಬತ್ತರ ವರ್ಗಮೂಲ ತೆಗಿಯಕ್ ಬರ್ತೈತಿ. ಇದ್ರ ವರ್ಗಮೂಲ ಎಷ್ಟು? ಮೂ. ಇದನ್ನ ಹೊರಗೆ ಇಟ್ಟಿವಿ ಅಂದ್ಮೇಲೆ ಇಲ್ಲಿ ಮೂರ್ ಚಿಹ್ನೆ ಒಳಗೆ ಒಂಬತ್ತು ಬರೆಯಂಗಿಲ್ಲ, ಅಥವಾ ಮೂಲ್ ಚಿಹ್ನೆ ಒಳಗೆ ಮೂರ್ ಬರೆಯಂಗಿಲ್ಲ. ಮೂಲ್ ಚಿಹ್ನೆ ಒಳಗೆ ಏನ್ ಬರಿಬೇಕು? ಎರಡು ಬರಿಬೇಕು. ಆಮೇಲೆ ಮಾನಗಳು. ಇದು ನಮಗೆ ಉತ್ತರ, ಕೊನೆಯ ಉತ್ತರ ಇದಕ್ಕೆ ಎ ಬಿಗೆ. ಸೊ ಇಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಮತ್ತೆ ಇದೇ ಪ್ರಕಾರದ ಪ್ರಶ್ನೆಗಳನ್ನ ಮುಂದಿನ ಒಂದು ವಿಡಿಯೋ ಸರಣಿಯಲ್ಲಿ ಚರ್ಚೆ ಮಾಡೋಣ.